Hello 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 hello.
ಪರಮ ಪೂಜ್ಯರು ರಥೋತ್ಸವಕ್ಕೆ ಚಾಲನೆಯನ್ನು ನೀಡಿ ಬಂದಿದ್ದಾರೆ.
ಹಲೋ. ಹಲೋ ಹಲೋ.
ಈಗ ವೇದಿಕೆಯ ಕಾರ್ಯಕ್ರಮ ಪ್ರಾರಂಭ ಆಗ್ತದೆ.
ಹಲೋ ಹಲೋ.
ವೇದಿಕೆಯ ಪಾವನ ಸನ್ನಿಧಾನವನ್ನು ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರು ಶಿವಾಚಾರ್ಯ ರತ್ನ ಧರ್ಮರತ್ನ ಸಧರ್ಮ ಶಿಖಾಮಣಿ ಪೂಜ್ಯ ಶ್ರೀ ಶಬ್ದ ಡಾಕ್ಟರ್ ಚನ್ನವೀರ್ ಶಿವಾಚಾರ್ಯರು, ಪೀಠಾಧಿಪತಿಗಳು ಹಾರಕೂಡ ಮತ್ತು ಚಿಂಚೋಳಿ ಶ್ರೀಮಠರವರು ಈಗಾಗಲೇ ಪಾಲ್ಗೊಳ್ಳುವ ಸನ್ನಿಧಾನ ವಹಿಸಿದ್ದಾರೆ. ಈ ಸಮಾರಂಭದ ಸಮ್ಮುಖವನ್ನು ಪೂಜ್ಯ ಮಾಣಿಪ್ರ ಕುಮಾರ ವಿರೂಪಾಕ್ಷ ಮಹಾಸ್ವಾಮಿಗಳು, ಉಪ್ಪಿನಪೇಟೆಗಳು ಸಹ ವೇದಿಕೆ ಮೇಲೆ ಅಲಂಕರಿಸಿದ್ದಾರೆ. ಸಭೆಯ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರುವ
ಬೀದಿಯ ಮುಳ್ಳು ಕಲ್ಲಾಯ್ದು ಸರ್ವ ಜನರಿಗೆ ಸಮತವಾ ತೋರಿ. ಹಾದಿ ಬೀದಿಯ ಮುಳ್ಳು ಕಲ್ಲಾಯ್ದು ಸರ್ವ ಜನರಿಗೆ ಬೀಜವ ಬಿತ್ತಿ ಭವಬಂಧನ ಬಿಡಿಸಲೆಂದು ನೀ ಬಂದು ನಿಂತೆ, ನೀ ಬಂದು ನಿಂತೆ. ಹಾರಕೂಡದೀಶ, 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 ಹಾರಕೂಡದೀಶ. ಚಿಂಚೋಳಿಯಲ್ಲಿ ದೇಹ ನೀ ಬಿಟ್ಟೆ, ಶವಚೇತನನಾಗಿ ನೀ ಉಳಿದೆಯಲ್ಲೇ. ಚಿಂಚೋಳಿಯಲ್ಲಿ ದೇಹ ನೀ ಬಿಟ್ಟೆ, ಶವಚೇತನನಾಗಿ ನೀ ಉಳಿದೆಯಲ್ಲೇ. ಬೇಡಿದ ಭಕ್ತರಿಗೆ ಬೇಡಿದ್ದನ್ನು ನೀಡಿದೆ, ಬೇಡಿದ ಭಕ್ತರಿಗೆ ಬೇಡಿದ್ದನ್ನು ನೀಡಿದೆ. ಆ.
ಬೇಡಿದ ಭಕ್ತರಿಗೆ ಬೇಡಿದ್ದನ್ನು ನೀಡಿದೆ, ಬೇಡಿದ ಭಕ್ತರಿಗೆ ಬೇಡಿದ್ದನ್ನು ನೀಡಿದೆ. ಜಾಗೃತ ನೀನಾಗಿ ಶಾಶ್ವತ ನೀನಾಗಿ ನಿಂತೆ, ಜಾಗೃತ ನೀನಾಗಿ ಶಾಶ್ವತ ನೀನಾಗಿ ನಿಂತೆ, ಶಾಶ್ವತ ನೀನಾಗಿ ನಿಂತೆ. ಹಾರಕೂಡದೀಶ, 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 ಹಾರಕೂಡದೀಶ. ಕನ್ನಡಾಂಬೆಯ ಕಣ್ಮಣಿಯಾದೆ, ಕರುನಾಡ ತುಂಬ ನೀ ಬೆಳಗಿದೆ. ಕನ್ನಡಾಂಬೆಯ ಕಣ್ಮಣಿಯಾದೆ, ಕರುನಾಡ ತುಂಬ ನೀ ಬೆಳಗಿದೆ. ಮಾನವ ಜನ್ಮಕ್ಕೆ ಬಂದ ಅಜ್ಞಾನಿ ಕಂದನ, ಮಾನವ ಜನ್ಮಕ್ಕೆ ಬಂದ ಅಜ್ಞಾನಿ ಕಂದನ, ನೀ ನೀಡು ನನಗೆ ಅಮಿತಾನಂದ, ನೀ ನೀಡು ನನಗೆ ಅಮಿತಾನಂದ, ಅಮಿತಾನಂದ.
ಮನಸ್ಸಿಗೆ ನೋವಾಗುವ ಸಂದರ್ಭದಲ್ಲಿ, ಊಟ ಮಾಡುವಂಥ ಸಂದರ್ಭದಲ್ಲಿ ಸ್ವಲ್ಪ ಒಂದು ತಾಟಿನ ಮೊಸರು ಚೆಲ್ತದ, ಮೊಸರು ಚೆಲ್ಲ ಏನ್ ತಮ್ಮ ಸ್ವಲ್ಪ ಸಾವಕಾಶ ನಿಧಾನವಾಗಿ ಊಟ ಮಾಡು, ಮೊಸರು ಚೆಲ್ದಲ್ಲ ಅಂತ ತಿಳ್ಕೊಂಡಂದಾಗ ಅವನಿಗೆ ಸಿಟ್ಟು ಬಂದು ಊಟಕ್ಕೆ ನೀಡೋರಿಗೆ, ಕಲ್ಯಾಣ ಕರ್ನಾಟಕದಲ್ಲಿ ಅಷ್ಟೇ ಅಲ್ಲ, ಕನ್ನಡದಲ್ಲಿ ಬೈಗಳವ ನೋಡ್ರಿ, ಇಂಗ್ಲೀಷ್ದಾಗ ಸ್ವಲ್ಪ ಇರ್ತಾವಂತ ಬೈಗಳು, ಕನ್ನಡದಾಗ ಭಾಳ ಒಂದು ಬೈಗಳು. ಆ ಕನ್ನಡದಾಗ ಏಸು ಬೈಗಳವ ಎಲ್ಲ ಬೈದು ಬಿಡ್ತಾನವ. ಬೈದು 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 ಇವರೆಲ್ಲ ಶಾಂತ ಆಗ್ತಾರ, ತನ್ನ ಊರಿಗೆ ಹೋಗ್ತಾನ. ಅಲ್ಲಿ ಏನಾಯ್ತಂದ್ರೆ ಅಚಾನಕ್ ಊರಿಗೆ ಹೋದಾಗ ಊರಾಗೆಲ್ಲ ಜನರಿಗೆ ಗೊತ್ತಾಯ್ತು ನಡೆದ ಘಟನೆ ಅದು. ಮಠಕ್ಕೆ ಬಂದು ಯಾರೋ ಒಬ್ಬ ಬೈದಾರಂತ, ಊಟಕ್ಕೆ ನೀಡೋರಿಗೆ ಬೈದಾರಂತ, ದಾಸೋಹ ಮಾಡೋರಿಗೆ ಬೈದಾರಂತ, ನಡ್ರಿ ಮಗ ನಾವು ಊರಿಗೆ ಹೋಗೋರಂತೇಳಿ ಅಭಿಮಾನಿಗಳು ಇರ್ತಾರಲ್ಲ, ಅಭಿಮಾನಿಗಳು ಭಕ್ತಾಭಿಮಾನಿಗಳೆಲ್ಲರೂ ಕೂಡ್ಕೊಂಡು ಅವ್ನ ಊರಿಗೆ ಹೋಗ್ತಾರ, ಪಂಚಾಯತಿ ಹಾಕ್ತಾರ. ಪಂಚಾಯತಿ ಹಾಕಿ ನಮ್ಮ ಮಠಕ್ಕೆ ಬಂದು ನೀ ದಾಸೋಹದವ್ರಿಗೆ ಬೈದಿದ್ದಿ, ಅದಕ್ಕಾಗಿ ಇಲ್ರಿ ಇಲ್ರಿ ನಾ ಬೈದಿಲ್ಲ, ನೀ ಕುಡ್ದು ಬೈದಿದ್ದೆ, ಅದಕ್ಕಾಗಿ ನಮ್ಮ ಗುರುಗಳು ನಿನಗೆ ಶಿಕ್ಷೆ ಕೊಡ್ತಾರೆ, ನಾಳೆಗೆ 7 ಗಂಟೆಗೆ ಮಠಕ್ಕೆ ಬರ್ಬೇಕು ನೀ. ಅವ್ರಿಗೆ ಮರುದಿನ 7 ಗಂಟೆಗೆ ಪಂಚಾಯತಿ ಹಾಕಿ ಊರ್ದವ್ರು ಎಲ್ಲ ಕೂಡ ಒಂದು 50 ಜನ ಕರ್ಕೊಂಡು ಬರ್ತಾರೆ.
ಎಲ್ಲಿಗೆ ಕರ್ಕೊಂಡು ಬರ್ತಾರ? ದಾಸೋಹ ನಡೆಯುವಂಥ ಮಠಕ್ಕೆ ಕರ್ಕೊಂಡು ಬರ್ತಾರೆ. ದಾಸೋಹ ನಡೆಯುವಂಥ ಮಠಕ್ಕೆ ಕರ್ಕೊಂಡು ಬಂದಾಗ ಅವರಿಗೆಲ್ಲ ಆಶ್ಚರ್ಯ ಆಗ್ತದೆ. ಗುರುಗಳೇ, ಇವರಿಗೆ ನೀವು ಶಿಕ್ಷಾ ಕೊಡ್ಬೇಕು, ಶಿಕ್ಷಾ ಕೊಡ್ಬೇಕು. ಎಲ್ಲ ಊಟಕ್ಕೆ ನಿಲ್ಲೋರಿಗೆ ಬೈದಾರ ಅಂದ್ರೆ ಭಾಳ ನೋವು ಮಾಡ್ಯಾರ ಮನಸ್ಸಿಗೆ, ಅವ್ರಿಗೆ ಫಜೀತಿ ಮಾಡ್ಬೇಕು. ಆಗ ಯಾಕೆ ಈ ಮಾತನ್ನು ಹೇಳ್ತಾ ಇದ್ದಾರೆ ಅಂದ್ರೆ, ಕಲ್ಯಾಣ ಕರ್ನಾಟಕ ಶರಣರ ಪ್ರಭಾವ ಎಷ್ಟದ, ಶರಣರ ಪ್ರಭಾವ ಎಷ್ಟದ ಅನ್ನೋದಕ್ಕೆ ಉದಾಹರಣೆ ಹೇಳ್ತಾ ಇದ್ದೀನಿ. ಅವ್ರಿಗೆ ಕರ್ಕೊಂಡು ಬರ್ತಾರೆ, ಎಲ್ಲರೂ ಸುತ್ತಮುತ್ತ ನಿಲ್ತಾರ. ಆಗ ಪೂಜ್ಯರು ದಾಸೋಹ ಭವನದಿಂದ ಹೊರಗೆ ಬರ್ತಾರೆ. ಹೊರಗೆ ಬಂದು, ಏನ್ರಪ್ಪ ಏನಾಗಿ ಇಲ್ರಿ, ಇವ ನಿನ್ನ ಭಾಳ ಬೈದಾನ, ಭಾಳ ಶಪಿಸ್ಯಾನ. ಆಗ ಗುರುಗಳು ಒಂದೇ ಒಂದು ಮಾತನ್ನು ಹೇಳ್ತಾ ಇದ್ದಾರೆ, ನಾವು ಕಲ್ಯಾಣ ಕರ್ನಾಟಕ ಭಾಗದವರು, ಶರಣರ ನಾಡಿನವರು, ಶಪಿಸಿದವರಿಗೆ ನಾನು ಶಿಕ್ಷೆ ಕೊಡುವುದಿಲ್ಲ, ಶಪಿಸಿದವರಿಗೆ ಶಂಕರನ ಆಶೀರ್ವಾದ ಎಲ್ಲ ತಿಳ್ಕೊಂಡು ಕೊಳ್ಳಾಗ ಹೂವಿನ ಹಾರ ಕಳಿಸ್ಬಿಡ್ತಾರೆ, ಹೂವಿನ ಹಾರ. ಈ ಮಾತನ್ನು ಯಾಕೆ ಹೇಳ್ತಾ ಇದ್ದಾರೆ? ನಡೆದಂಥ ಘಟನೆ, 4-5 ದಿನದಲ್ಲಿ ನಡೆದಂಥ ಘಟನೆ. ಒಬ್ರು ಹೇಳಿದ್ರೆ, ಈ ಮಾತನ್ನು ಯಾಕೆ ಹೇಳ್ತಾ ಇದ್ದಾರೆ ಅಂತಂದ್ರೆ, hate the sin but not the sinner. ಪಾಪವನ್ನ ದ್ವೇಷಿಸು, ಆದರೆ ಪಾಪಿಯನ್ನಲ್ಲ. ರೋಗವನ್ನ ನಿರ್ಮೂಲನೆ ಮಾಡು, ಆದರೆ ರೋಗಿಯನ್ನೇ ನಿರ್ಮೂಲನೆ ಮಾಡಬೇಡ. ಯಾಕೆಂದ್ರೆ ಇಡೀ ನಮ್ಮ ಕಲ್ಯಾಣ ನಾಡಿನಲ್ಲಿ ಎಂಥ ಒಂದು ಅದ್ಭುತವಾದಂತಹ ಶಕ್ತಿ ಇದೆ ಅಂತಂದ್ರೆ, ನಮ್ಮಲ್ಲಿ ಏನಾದರೂ ಎಲ್ಲ ಭಕ್ತರಲ್ಲಿ, ತಾಯಂದಿರಲ್ಲಿ, ಅನುಭಾವಿಗಳಲ್ಲಿ, ಸ್ವಾಮೀಜಿಯವರಲ್ಲಿ ಅತ್ಯಂತ ತಾಳ್ಮೆಯ ಭಾವನೆ ಯಾಕದ ಅಂತಂದ್ರ, ನಮ್ಮ ವಿಶ್ವಗುರು ಮಹಾತ್ಮ ಬಸವೇಶ್ವರರು ಒಂದು ಮಾತನ್ನು ಹೇಳಿದ್ದಾರೆ, ಬೈದವರನ್ನ ಬಂಧುಗಳೆಂಬೆ, ನಿಂದಿಸಿದವರನ್ನ ತಂದೆ ತಾಯಿಗಳೆಂಬೆ ಅನ್ನುವಂಥ ತತ್ವ ಇಡೀ ವಿಶ್ವಕ್ಕೆ ಕೊಟ್ಟಿದಂಥ ಕೀರ್ತಿ ಕಲ್ಯಾಣ ನಾಡಿನ ಮಹಾತ್ಮ ಬಸವೇಶ್ವರರಿಗೆ ಸಲ್ತಾ ಇದೆ. ಆ ದಿಶೆಯಲ್ಲಿ ಅಂತ ಮಹಾತ್ಮರ ನಾಡಿನಲ್ಲಿ ನಾವೆಲ್ಲರೂ ಕೂಡ ಬಹಳ ಪ್ರೀತಿ ವಿಶ್ವಾಸದಿಂದ ಬಾಳ್ತಾ ಇದ್ದೀವಿ. ತಾವೆಲ್ಲರೂ ಕೂಡ ಅತಿ ಪ್ರೀತಿಯಿಂದ ಈ ಕಾರ್ಯಕ್ರಮದಲ್ಲಿ.